ಮಾಧ್ಯಮದವರಿಗೂ ನಮಸ್ಕಾರ. ಅದೇ ರೀತಿ ನಮ್ಮ ವೇದಿಕೆ ಮೇಲೆ ಕೂತಿರುವಂತ ನಮ್ಮ ಜೋರಾಗಿ ಇಟ್ಕೊಂಡು ಹೇಳ್ಬೇಕಾ, ಎಲ್ಲ ಮಾಧ್ಯಮದವರಿಗೂ ನಮಸ್ಕರಿಸುತ್ತಾ, ನಮ್ಮ ವೇದಿಕೆಯಲ್ಲಿ ಕೂತಿರುವಂತ ನಮ್ಮ ಆನ್ವೇರಿ ಗ್ರಾಮದ ಮುಖಂಡರಾದಂಥ ತಿಪ್ಪೇಶಣ್ಣನವರೇ, ಅದೇ ರೀತಿ ನಮ್ಮ ಮೇಲ್ನನ್ಸೋಡಿ ದೇವಿಕುಮಾರ್ ಅವರೇ, ಅದೇ ರೀತಿ ನಮ್ಮ ಗುಡುಂಗಟ್ಟೆ ರಮೇಶ್ ಅಣ್ಣನವರೇ, ಅದೇ ರೀತಿ ಅಶೋಕ್ ನಗರದ ನಾಗರಾಜ್ ಗೌಡ್ರೆ, ಮತ್ತು ನಮ್ಮ ಅಕ್ಕಪಕ್ಕ ಊರಿಂದ ಎಲ್ಲ ಗ್ರಾಮಸ್ಥರೇ, ನಮ್ಮ ಉದಯ ಸೂರ್ಯ ಫಿಲಮ್ಮು ನಿರ್ಮಾಪಕ ಆದಂಥ ಮಂಜು ಅವರೇ, ಅದೇ ರೀತಿ ಸುನೀಲ್ ಅವರೇ ಇನ್ನೊಬ್ಬರು ನಿರ್ಮಾಪಕರು, ಅದೇ ರೀತಿ ಹರೀಶ್ ಅವರೇ, ಮತ್ತು ಈ ಡೈರೆಕ್ಷನ್ ಮಾಡಿದಂಥ ನಮ್ಮ ಅಂಚಿನ ಸಿದ್ದಾಪುರದ ಪ್ರಕಾಶ್ ರಾಜ್ ಅವರೇ, ಮತ್ತು ಉದಯ್ ಸೂರ್ಯದ ಚಿತ್ರತಂಡದ ಎಲ್ಲ ತಂಡದ ಮುಖ ಎಲ್ಲ ಸಹೋದ್ಯೋಗಿಗಳೇ, ಏನಪ್ಪಾ ಅಂದ್ರೆ ಇದು ಹಳ್ಳಿಯಿಂದ ಹುಟ್ಟಿದಂಥ ಪ್ರತಿಮೆ. ಇದು ಫಿಲಮ್ ಲ್ಯಾಂಡು ಬಹಳ ದೊಡ್ಡದಾಗಿ ಬೆಳೆದಿದೆ. ಆದ್ರೆ ಸಣ್ಣದಾಗಿ ಹುಡುಗರುಗಳು ಆಸೆ ಡೈರೆಕ್ಷನ್ ಮಾಡ್ಬೇಕು ಅನ್ನೋದಿತ್ತು. ಹಂಗಾಗಿ ಎಲ್ಲ ಊರಿನ ಮುಖ ಒಂದ್ ಸ್ವಲ್ಪ ಅಂಚಿನ ಸಿದ್ದಾಪುರದ ಮುಖಂಡರುಗಳು ಮೂರ್ನಾಲ್ಕು ಜನ ಸೇರಿ ಪ್ರೊಡ್ಯೂಸಿಂಗ್ ಮಾಡಿ ಇದು ಉದಯ್ ಸೂರ್ಯನ ಮುಂದೆ ಮುಂದಿನ ದಿನದಲ್ಲಿ ಒಳ್ಳೆ ಚೆನ್ನಾಗಿ ಬೆಳೀಲಿ. ಇವತ್ತು ಫಿಲಮ್ ಮಾಡಿದ್ದಾರೆ, ಆದ್ರೆ ಸಕ್ಸಸ್ ಕಾಣೋದ್ ಕಷ್ಟ. ಆದ್ರೆ ಇದು ಚೆನ್ನಾಗ್ ಆಗ್ಲಿ, ಮುಂದಿನ ದಿನದಲ್ಲಿ ಒಳ್ಳೆ ಸಕ್ಸಸ್ ಆಗ್ಲಿ ಅನ್ನೋದು ನಮ್ಮೆಲ್ಲರ ಆರೈಕೆ. ಏಕೆಂದ್ರೆ ಇದು ಯಾರು ಸೀನಿಯರ್ ಮೋಸ್ಟ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋರು ಯಾರಿಲ್ಲ, ಎಲ್ಲ ಯುವ ಪೀಳಿಗೆಯವರು. ಯುವ ಪೀಳಿಗೆಯವರಿಗೂ ಹುಮ್ಮಸ್ಸಿದೆಯಲ್ಲ, ಆ ಹುಮ್ಮಸ್ಸು ಜನಗಳ ಆಶೀರ್ವಾದದಿಂದ ಸಕ್ಸಸ್ ಆಗಿ ಕಾಣ್ಲಿ ಅಂತ ನಮ್ಮೆಲ್ಲರ ಆರೈಕೆ. ಇದು ಅವರು ಇದಕ್ಕೆ ಇದು ನೆಕ್ಸ್ಟ್ ಮುಂದಿನ ದಿನದಲ್ಲೂ ಸಹ ಫಿಲಮ್ ಮಾಡ್ತಾ ಮಾಡ್ತಾ ಹೋದ್ರೆ ಚೆನ್ನಾಗಿ ಸಕ್ಸಸ್ ಕಾಣ್ಬೋದು. ಇದು ಚೆನ್ನಾಗಿ ಮಾಡಿದ್ದಾರೆ, ನಾವು ನೋಡಿದ್ವಿ, ಟ್ರೈಲರ್ ನೋಡಿದ್ವಿ, ಬಹಳ ಚೆನ್ನಾಗಿದೆ. ಇದೇ ತರ ಮುಂದಿನ ದಿನದಲ್ಲೂ ಮಾಡ್ಲಿ ಅಂತ ಹೇಳ್ತಾ ನಮಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲರಿಗೂ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಶ್ರೀ ಹಿರಿಮಾರ್ಗಮ್ಮ ದೇವಿ ಪಾದಪದ್ಮಗಳಿಗೆ ನಮಸ್ತಾ ನನ್ನ ಮಾತನ್ನು ಪ್ರಾರಂಭಿಸುತ್ತಿದ್ದೇನೆ. ವೇದಿಕೆ ಮೇಲಿರುವಂತ ಕಾಂಗ್ರೆಸ್ ಮುಖಂಡರಂತ ಹನುಮಂತಣ್ಣವರೇ, ಮತ್ತೆ ಇನ್ನೋರ್ವ ಕಾಂಗ್ರೆಸ್ ಮುಖಂಡರಂತ ಅಶೋಕ್ ನಾಗರಾಜ್ ಗೌಡ್ರೆ,
ದೇವಿ
ದೇವಿ ಕುಮಾರ್ ಅವರೇ, ಮತ್ತು ನಮ್ಮ ಬುಧವಂತ ರಾಮಯ್ಯವರ ಗುರುಮಠರು, ಏನು ಇವತ್ತು ಉದಯ ಸೂರ್ಯ ಅಂತ ಹಳ್ಳಿ ಹುಡುಗರು ತೆಗೆದಂತ ಒಂದು ಸಿನಿಮಾ ಇವತ್ತು ನಿಜಕ್ಕೂ ಯಶಸ್ವಿ ಆಗುತ್ತೆ ಅಂತ ನಾನು ನೂರಕ್ಕೆ ನೂರು ಭಾವಿಸಿದ್ದೀನಿ. ಮಾಧ್ಯಮ ಮಿತ್ರರೇ ಮಾಧ್ಯಮ ಮಿತ್ರರೇ ನಿಮ್ಮಲ್ಲಿ ಏನೊಂದು ಮನವಿ ಅಂದ್ರೆ, ಅಂಚಿನ ಸಿದ್ದಾಪುರ ಒಂದು ಗ್ರಾಮ ಅನ್ನೋದು ಅದು ಕಲೆಗಾರ ಗ್ರಾಮ ಅಂತಾನೆ ಅನ್ಬೇಕು.
ಹೀರೋ ಹುಡುಗನ ಹೆಸರೇನು? ಪ್ರಕಾಶ್ ರಾಜ್. ಪ್ರಕಾಶ್ ರಾಜ್.
ಹಿಂದಿನಿಂದ ನಾಟಕ ಇದು ಅಲ್ಲಿಂದ ನಡ್ಕೊಂಡ್ ಬರ್ತಿರೋ ರೀತಿ ನೋಡಿದ್ರೆ ಅಲ್ಲಿ ಪೂರ್ತಿ ಇವತ್ತೊಂದು ಪ್ರೊಡ್ಯೂಸರ್ ಆಗಿರೋ ಮೂವರು ಅಲ್ಲೇ, ಸಿನಿಮಾ ಹೀರೋ ಡೈರೆಕ್ಟರ್ ಸಹ ಅಂಚಿ ಸಿದ್ದಾಪುರದವರೇ. ಅದನ್ನೆಲ್ಲ ನೋಡ್ತಾ ಇದ್ರೆ ಸಿದ್ದಾಪುರ ಒಂದು ಗ್ರಾಮ ಕಲೆಗಾರರ ಗ್ರಾಮ ಅಂತ ಅನ್ಸುತ್ತೆ. ಅಂಚಿ ಸಿದ್ದಾಪುರ ಗ್ರಾಮ ಮುಂದಿನ ದಿವಸದಲ್ಲಿ.
ಮುಂದಿನ ದಿವಸದಲ್ಲಿ ಕಲೆಗಾರ ಗ್ರಾಮ ಆಕತ್ತೆ. ಈ ಸಿನಿಮಾ ಯಶಸ್ವಿ ಆಗ್ಬೇಕು. ಈ ಹಳ್ಳಿ ಹುಡುಗರನ್ನ ಬೆಳೆಸುವಂತ ರೀತಿ ನಮ್ಮ ಮಾಧ್ಯಮದವ್ರಿಗಿದೆ. ಮತ್ತೆ ನಾವು ಸಿನಿಮಾ ನೋಡೋದು ಕಮ್ಮಿ, ಟಾಕೀಸ್ಗಳಿಗೆ ಬಂದು ನಮ್ಮ ಹಳ್ಳಿ ಹುಡುಗರನ್ನ ಬೆಳೆಸೋ ದೃಷ್ಟಿ ಇಟ್ಕೊಂಡು ನಾವೆಲ್ಲರೂ ಸಹ ಟಾಕೀಸ್ ಬಂದು ಸಿನಿಮಾ ನೋಡಿ ಅವರಿಗೆ ಹಾರೈಸ್ಬೇಕು. ಈ ಸಿನಿಮಾ ಯಶಸ್ವಿ ಆಗಲಿ ಎಂದು ನಮ್ಮ ಆನೇರಿ ಮತ್ತು ಸುತ್ತಮುತ್ತ ಎಲ್ಲ ಏನ್ ಭಾಗವಹಿಸಿದಾರ ಪರವಾಗಿ ಎಲ್ಲರ ಪರವಾಗಿ ಆ ಸಿನಿಮಾ ಯಶಸ್ವಿ ಆಗಲಿ ಎಂದು ನಾನು ಶುಭ ಹಾರೈಸುತ್ತಿದ್ದೇನೆ ನಿಮ್ಮೆಲ್ಲರ ಪರವಾಗಿ.
ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸ್ತಾ, ಈ ದಿವಸ ಉದಯ ಸೂರ್ಯ ಸಿನಿಮಾದ ಚಲನಚಿತ್ರ ಟ್ರೈಲರ್ ಮತ್ತು ಧ್ವನಿಸುದ್ದಿ ಬಿಡಿ ಬಿಡುಗಡೆ ಕಾರ್ಯಕ್ರಮಕ್ಕೆ ನಾನು ಸಹ ಆಗಮಿಸಿದ್ದೇನೆ. ಈ ಒಂದು ಉದಯ ಸೂರ್ಯ ಚಿತ್ರ ನಿರ್ದೇಶನ ಮಾಡಿರ್ತಕ್ಕಂಥ ಪ್ರಕಾಶ್ ರಾಜ್ ಮತ್ತು ಅವರೇ ಆಕ್ಟನ್ನ ಮಾಡಿರ್ತಾರೆ. ಅವರಿಗೆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಅವರು ಮಾಡಿರ್ತಕ್ಕಂಥ ಎಲ್ಲ ಚಲನಚಿತ್ರಗಳು ಯಶಸ್ವಿಯಾಗಲಿ ಅಂತ ಅವರಿಗೆ ಹಾರೈಸುತ್ತಾ, ಈ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ಹಳ್ಳಿ ಪ್ರತಿಭೆಗಳು ಎಲ್ಲ ಸೇರಿ ಈ ಒಂದು ಚಲನಚಿತ್ರವನ್ನ ಮಾಡಿದ್ದಾರೆ. ಅವರಿಗೆ ನಾವು ಎಲ್ಲ ಈ ಹೊಳೆಹೊನ್ನೂರು ಬ್ಲಾಕ್ ಕಾಂಗ್ರೆಸ್ನ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಅವರಿಗೆ ಪ್ರೋತ್ಸಾಹಿಸಿ ಈ ಚಿತ್ರ ಯಶಸ್ವಿಯಾಗಲಿ ಎಂದು ಹಾರೈಸುತ್ತೇನೆ.
ಏ ಹೀರೋ ಹೀರೋಯಿನ್ ಇದ್ದಾರೆ.
ಅವ್ರು ಬರ್ತಾರೆ ಸರ್, ಅಷ್ಟು ಅವ್ರು ಬರ್ತಾರೆ.
ಹಲೋ, ಉದಯ ಸೂರ್ಯ ಚಲನಚಿತ್ರ ತಂಡಕ್ಕೆ ಶುಭವಾಗಲಿ.
ಹಾ ಹಾ ಆಯ್ತಾಯ್ತು,
ನಮ್ಮ ಆಗಲಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಂಚಿ ಸಿದ್ದಾಪುರದ ಒಂದು ಕಲಾವಿದರು ಮೊದಲಿಂದಲೂ ಸಹ ಅಲ್ಲಿ ಒಂದು ಕಲಾ ಒಂದು ಮೇಳೈಸ್ತಾ ಇದೆ. ಅಲ್ಲಿ ನಾಟಕಗಳನ್ನು ಮೊದಲಿಂದ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಇಲ್ಲಿ ಒಂದು ಸಿನಿಮಾ ತೆಗೆದಿದ್ದಾರೆ.
ನಮ್ದಾಯ್ತು ಸರ್, ಹೊರಡೋಣ.
ನಮ್ಮ ಸುತ್ತಮುತ್ತಲ ಭದ್ರಾವತಿ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ಕಲೆಯನ್ನು ಪ್ರೋತ್ಸಾಹಿಸಿ ಹೆಚ್ಚು ಹೆಚ್ಚು ಸಿನಿಮಾನ ನೋಡಿ ಈ ಒಂದು ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಅವ್ರು ಮಾಡ್ಲಿ, ನಮ್ದು ಆಯ್ತು. ಸರಿ ಗೌಡ್ರ ಮಾತಾಡ್ರಿ. ಏ ಹೇಳ. ಸರಿ ಆಯ್ತು.
ನಮ್ಮ ದಾನಂದ್ ಸರ್ಗೆ ಫಸ್ಟ್ ನಮಸ್ಕಾರ ಕೊಡ್ತೀನಿ ಸರ್. ನೀವು ಬನ್ನಿ. ನನ್ನ ಎಸ್ ಎಸ್ ಪ್ರಕಾಶ್ ರಾಜ್ ಅಂತೇಳಿ, ಆಕ್ಚುಲಿ ಎಸ್ ಪ್ರಕಾಶ್ ಅಂತ ಸಿನಿಮಾ ಬಂದ್ಮೇಲೆ ಎಸ್ ಎಸ್ ಪ್ರಕಾಶ್ ರಾಜ್ ಅಂತ ಹೇಳ್ಕೊಂಡಿದ್ದೀನಿ. ಚಿತ್ರದ ನಿರ್ದೇಶಕ ಮತ್ತು ನಾಯಕ ನಟನಾಗಿ ಸೆಕೆಂಡರಿ ರೋಲ್ ಅಲ್ಲಿ ಮಾಡಿದ್ದೀನಿ. ಫಸ್ಟ್ ನಾಯಕ ಬಂದ್ಬಿಟ್ಟು ಜಯರಾಜ್ ಅಂತ ಹೇಳಿ ಅವರು ಕಾರಣದಿಂದ ಬಂದಿಲ್ಲ, ಶೂಟಿಂಗ್ ಇದೆ ಅವರಿಗೆ. ಆಮೇಲೆ ಈ ಸಿನಿಮಾಕ್ಕೆ ನಾಲ್ಕು ಜನ ಹೀರೋಯಿನ್ಗಳು, ಲಾವಣ್ಯ ಗಂಗಾಧರಯ್ಯ ಅಂತೇಳಿ, ಇವರು ತ್ರಿವೇಣಿ ಕೆ, ಆಮೇಲೆ ತನು ಪ್ರಸಾದ್ ಅಂತೇಳಿ. ಅವ್ರ ಕಾರಣದಿಂದ ಬರ್ಬೇಕಾಗಿತ್ತು ತನು ಪ್ರಸಾದ್ ಮತ್ತೆ ಲಾವಣ್ಯ ಗಂಗಾಧರಯ್ಯ ಅವ್ರು ಬಂದಿಲ್ಲ. ನಾಲ್ಕು ಜನ ಹೀರೋಯಿನ್ ಅದರಲ್ಲಿ ಇವರು ತ್ರಿವೇಣಿ ಕೆ ಅವರು ಬಂದಿದ್ದಾರೆ. ಈ ಸಿನಿಮಾ ಬಗ್ಗೆ ಹೇಳೋದೇನಿಲ್ಲ, ಸಿನಿಮಾ ತುಂಬಾ ಕಷ್ಟಪಟ್ಟು ಮಾಡಿದೀವಿ. ನಮ್ಮ ಸಿನಿಮಾಕ್ಕೆ ನಂದೇನಿಲ್ಲ, ಯಾಕಂದ್ರೆ ನನ್ನ ಕತೆ, ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದು ನಾನು ಆಕ್ಚುಲಿ ಬ್ಯಾಂಕ್ ಎಂಪ್ಲಾಯಿ.
H D F C bank ಅಲ್ಲಿ ನಾನು ಕೆಲಸ ಮಾಡ್ತಿದ್ದೆ. ಈ ಲಾಕ್ಡೌನ್ ಆದ್ಮೇಲೆ ಫಿಲಂ ಇಂಡಸ್ಟ್ರಿ ಬರ್ಬೇಕಂತ ಹೇಳಿ ಬಂದೆ. ನಂತರ ನಾನು ಬಂದ್ಬಿಟ್ಟು ಆದರ್ಶ ಫಿಲಂ ಇನ್ಸ್ಟಿಟ್ಯೂಟ್ ಅಲ್ಲಿ ಕೋಚಿಂಗ್ ತಗೊಂಡೆ, ಡೈರೆಕ್ಷನ್ ಕೋಚಿಂಗ್ ತಗೊಂಡು ಒಂದು ಸಿನಿಮಾ ಮಾಡಿದೆ, ಗೋಕುಲ ಶರ್ಮಾ ಅಂತ ಹೇಳಿ ಒಂದು ಸಿನಿಮಾ ಮಾಡಿದೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ. ನಂತರ ನನಗೆ ಬೇರೆ ಕೈ ಕೆಳಗೆ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಆಗಿ ಮಾಡಕ್ಕೆ ತುಂಬಾ ಬೋರ್ ಆಗ್ತು. ಯಾಕಂದ್ರೆ ನಮ್ಮನ್ನ ನೋಡೋ ರೀತಿ ಚೇಂಜ್ ಇತ್ತು, ಕಸ ಹೊಡಿಬೇಕಾಗಿತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಆದ್ರೆ ಅವ್ರು ಏನೇ ಅಂತರ ಅದೊಂದು ಬೇರೆ ಮನೆಗೆ ಹೆಂಗ್ ಕೂಲಿ ಕೆಲಸ ಮಾಡ್ತೀವೋ ಆ ತರ ಮಾಡ್ಬೇಕಾಗಿತ್ತು. ಹಂಗಾಗಿ ನನಗೆ ಒಂಥರ ಎಲ್ಲ ಬೇಜಾರಾಯ್ತು. ಯಾಕಂದ್ರೆ ನಮ್ಮಪ್ಪ ಈಗಲೂ ಈಗಲೂ ಕೂಡ ದನ ಕಾಯ್ದು ನಮ್ಮನ್ನ ಸಾಕ್ತಾರೆ. ಅಂದ್ರೆ ನಾವು ಎಂ ಬಿ ಎ ನಮ್ಮಪ್ಪ ತುಂಬಾ ಕಷ್ಟಪಟ್ಟು ಎಂ ಬಿ ಎ ಮಾಡಿಸ್ತಾನ. ಆದ್ರೆ ನಾವು ಎಂ ಬಿ ಎ ಎಜುಕೇಶನ್ ತಕ್ಕಂತೆ ನಾನು ನಾನು ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡಿಲ್ಲ. ಅದೇ H D F C bank ಅಲ್ಲಿ ಮಾತ್ರ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸ ಮಾಡಿದೆ. ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಬಟ್ ಅವರು ನಮ್ಮಪ್ಪ ಓದಿಸಿರೋದಕ್ಕೆ ನಾನು ಏನು ಅವ್ರಿಗೆ ಕೊಡಕ್ಕಾಗಲಿಲ್ಲ. ಇಂಡಸ್ಟ್ರಿಲಿ ಬಂದ್ಬಿಟ್ಟೆ ಏನೋ ಮಾಡೋಣ ಅಂತ. Then ನನಗ ಬೇರೆ ನಮಗೆ ಹೊಸಬರಿಗೆ ಯಾರು ಕೂಡ ಪ್ರೊಡ್ಯೂಸರ್ ಸಿಗಲ್ಲ ಇಂಡಸ್ಟ್ರಿ ಹುಡುಗಿದ್ರೆ. ಈಗ ತುಂಬಾ ಟಫ್ ಇದೆ ಇಂಡಸ್ಟ್ರಿ, ಎಲ್ಲರಿಗೂ ಗೊತ್ತಿದೆ. ಹಂಗಾಗಿ ನಾನು ನನ್ನ ಆತ್ಮೀಯ ಗೆಳೆಯ ಸುನೀಲ್ ಮತ್ತೆ ಮಂಜಣ್ಣ ಮತ್ತೆ ಇನ್ನೊಬ್ರು ನಮ್ ಗೌಡ್ರ ಮಗ ಹರೀಶಣ್ಣ ಅಂತ ಇದ್ದಾರೆ. ಫಸ್ಟ್ ನಾನು ಸಿನಿಮಾ ಮಾಡ್ಬೇಕಂತ ಒಂದ್ ಥಾಟ್ ಬಂದಾಗ ನಾನು ಬಂದ್ ಹೇಳಿದ್ದು ಇವನ ಹತ್ರನೇ. ಯಾಕಂದ್ರೆ ನಮ್ದು ಮೂವತ್ತು ವರ್ಷದ ಸಂಬಂಧ. ಹಂಗಾಗಿ ನಾನು ಇವನ ಹತ್ರ ಬಂದು ಗುರು ಒಂದ್ ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಆಯ್ತು ಗುರು ಮಾಡೋಣ ಅಂತ ಇವನು ಏನಕ್ಕೂ ನಂಗೆ ಇಲ್ಲ ಇಲ್ಲ ಅನ್ನಲ್ಲ. ಹಂಗಾಗಿ ಇವನು ಸಾಥ್ ಕೊಟ್ಟ. ಇದಾದ್ಮೇಲೆ ನಾನು ನೆಕ್ಸ್ಟ್ ಈಗ ನಾನು ಫ್ಯಾಮಿಲಿ ಫ್ರೆಂಡ್ ತರ ಮಂಜಣ್ಣ ಅವರು, ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಅವ್ರ ಮನೇಲೆ ಇವಾಗ ಬಾಂಧವ್ಯ ಇರೋದ್ರಿಂದ ನಾನು ಅವರು ಕೇಳ್ದೆ, ಈಗ ಎಲ್ಲರೂ ಕೇಳಕ್ಕಾಗಲ್ವಲ್ಲ, ಮಂಜಣ್ಣನು ಕೇಳ್ದೆ. ಅವರು ಆಯ್ತು ಇಷ್ಟ ಆಗುತ್ತೆ ಏನಂದ್ರು, ಆಯ್ತು ಮಾಡೋಣ ಅಂದ್ರು. ಆವಾಗ ನಾನು ಹರೀಶಣ್ಣ ಅವರು ಕೇಳ್ದೆ, ಅವರು ಕೂಡ ನಮ್ ಗೌಡ್ರ ಮಗ ಹರೀಶಣ್ಣ ಅಂತ, ಅವರು ಬಂದಿಲ್ಲ, ಬರ್ಬೇಕಾಗಿತ್ತು. ಹಂಗಾಗಿ ಅವರು ಎಲ್ಲ ಕೇಳ್ದೆ, ಎಲ್ಲರೂ ಯಾರು ನೆಗೆಟಿವ್ ಏನ್ ಹೇಳಿಲ್ಲ, ಪಾಸಿಟಿವ್ ವೈಬ್ಸ್ ಕೊಟ್ರು. ಹಂಗಾಗಿ ನಾನು ಸಿನಿಮಾವನ್ನು ಸ್ಟಾರ್ಟ್ ಮಾಡಿದೆ. ಇಲ್ಲೇ ನಮ್ಮೂರು ಮತ್ತೆ ಆನ್ವೇರಿ, ಆನ್ವೇರಿ ನಾನು ಹುಟ್ಟು ಬೆಳೆದಿದ್ದು ನಮ್ಮ ಅತ್ತೆಯವರು, ನಮ್ಮ ಅತ್ತೆ ಇವರಿಲ್ಲ, ನಮ್ಮ ಅತ್ತೆ ಸ್ವಂತ ಊರು ಇಲ್ಲೇ ನಾನು ಬೆಳೆದಿದ್ದು. ನಮ್ಮ ಅಕ್ಕ ಸುಧಕ್ಕ ಅಶೋಕ್ ಅಂತ ಅವ್ರು ನನಗೆ ಬಹಳ ಹೆಲ್ಪ್ ಶೂಟಿಂಗ್ ಟೈಮಲ್ಲಿ. ಯಾಕಂದ್ರೆ ನನ್ನ ಮಕ್ಕ ತುಂಬಾ ಇಷ್ಟ ಅವ್ರು ನನಗೆ ಇಲ್ಲಿ ಬಾಳ ಹೆಲ್ಪ್ ಮಾಡಿದ್ರು. ನನಗೆ ನಮ್ಮ ಅತ್ತೆ ಬಹಳ ಇಷ್ಟ, ಅವ್ರಿಲ್ಲ ನನಗೆ ಒಂದು ಸಿನಿಮಾ ಮಾಡಕ್ ತುಂಬಾ ಇಷ್ಟ, ಎಲ್ಲ ಸಪೋರ್ಟ್ ಕೊಟ್ಟಿದ್ರು. ಅಂದ್ರೆ ನಮ್ಮ ಅಪ್ಪ ನನಗೆ ಬಹಳ ಇಷ್ಟ. ನನಗೆ ನನಗೆ ಫಸ್ಟ್ ನಾನು ಸುನಿ ಮಂಜಣ್ಣ ಹರೀಶ್ ಅವ್ರನ್ನ, ಯಾಕಂದ್ರೆ ನಾನು ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಇವೆಲ್ಲ ನಮಗೆ ಸ್ಟೇಜು ಇವೆಲ್ಲ ನಮಗೆ ಇಷ್ಟನೇ ಗೊತ್ತಿಲ್ಲ. ನಾವೆಲ್ಲ ಉಂಡ್ಕೊಂಡು ಹಳ್ಳಿ ಹುಡುಗರು ಗೊತ್ತಲ್ಲ, ಹಳ್ಳಿ ಹುಡುಗರು. ಯಾಕಂದ್ರೆ ನಾವು ಫುಲ್ ಲೋಕಲ್ ಹಳ್ಳಿ ಹುಡುಗರು. ಒಂದು ಬೆಂಗಳೂರಲ್ಲಿ ಎಂ ಬಿ ಎ ಮಾಡ್ಬೇಕಂದ್ರೆ ನಮ್ಮಪ್ಪ ಅಲ್ಲಿ ಕಲ್ಸಿತ್ತು ಅವಾಗ ಎರಡ್ ಸಾವಿರದ ಹನ್ನೊಂದರಲ್ಲಿ. ನಾವು ಅಲ್ಲಿ ಹೋಗಿ ಅಷ್ಟೆಲ್ಲ ಮಾಡಿದ್ವಿ. ಏ ನಾವು ಅಷ್ಟೆಲ್ಲ ಮಾಡಿ ನಾವೇನು ಮಾಡಕ್ಕಾಗಿಲ್ಲ, ಇನ್ನೂ ನಾವೇನು ಮಾಡಿಲ್ಲ. ಬಟ್ ಈ ಮೈಕು ಈ ಸ್ಟೇಜ್ ಅನ್ನೋದೊಂದು ಸಿಕ್ಕಿತ್ತಂದ್ರೆ ಅದ್ ನಮ್ಮಪ್ಪ, ನನ್ನ ಸುನಿ, ನನ್ನ ಮಂಜಣ್ಣ, ಹರೀಶ್, ನನ್ನ ಫ್ಯಾಮಿಲಿ ಅಂತ ಹೇಳ್ಬೋದು. ಯಾಕಂದ್ರೆ ಯಾರು ಎಲ್ಲರೂ ಸಿನಿಮಾ ಮಾಡ್ಬೋದು, ಎಲ್ಲರೂ ಇದು ಮಾಡ್ಬೋದು, ಸಾವಿರ ಜನ ಮಾಡ್ಬೋದು. ಆದ್ರೆ ಈ ಸ್ಥಾನಕ್ಕೆ ಬಂದ್ರೆ ಸ್ವಲ್ಪ ಸಿನಿಮಾ ಇದು ಬಂದ್ಬಿಟ್ಟು ಕಮರ್ಷಿಯಲ್ ಆಕ್ಷನ್ ಥ್ರಿಲ್ಲರ್. ಈ ಸಿನಿಮಾದಲ್ಲಿ ಇದೊಂದು ನೈಜ ಘಟನೆ. ಯಾಕಂದ್ರೆ ನಾವು ಈ ಈಗಿನ ಹುಡುಗರಿಗೆ ನಾವು ಏನೋ ಸೃಷ್ಟಿ ಮಾಡ್ಕೊಂಡು ಸಾವಿರ ಕಥೆಗಳು ಬರಿಬೋದು, ಬಟ್ ನಡೆದಿರುವಂತ ಘಟನೆಗಳನ್ನ ಎಲಿಮೆಂಟ್ಸ್ ನ ಹಿಡ್ಕೊಂಡು ನಾನು ನ್ಯಾಚುರಲ್ ಆಗಿ ಸಿನಿಮಾ ಮಾಡಿದೀನಿ. ಹಂಗಾಗಿ ಇದು ಒಂದು ಈಗಿನ ಹುಡುಗರಿಗೆ ಆ ಇಷ್ಟ ಆಗುತ್ತಂತ ಹೇಳಕ್ ಇಷ್ಟಪಡ್ತೀನಿ. ಲವ್ ಸ್ಟೋರಿ ಇದೆ ಸಿನಿಮಾದಲ್ಲಿ, ಆಕ್ಷನ್ ಇದೆ, ಒಂದು ಫ್ಯಾಮಿಲಿ ಸೇಡ್ ಇದೆ, ಒಂದು ರಿಯಲ್ ಸ್ಟೋರಿ. ಹಂಗಾಗಿ ಇದು ಎಲ್ಲ ಈಗಿನ ಹುಡುಗರಿಗೆ ನಾನು ತುಂಬಾ ಇದು ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸಿನಿಮಾದಲ್ಲಿ ಐದು ಸಾಂಗ್ ಇದೆ, ನಾಲ್ಕು ಬಿಟ್ ಸಾಂಗ್ ಇದೆ, ಟೋಟಲ್ ಒಂಬತ್ತು ಸಾಂಗ್ ಇದೆ, ಐದು ಫೈಟ್ ಇದೆ, ಮೂರು ಬಿಟ್ ಫೈಟ್ ಇದೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿತ್ತು ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಮಿಂದ ಟೆಕ್ನಿಷಿಯನ್ ಯಶವಂತ್ ಭೂಪತಿ ಅವರು ನನಗೆ ಸುಮಾರು ಸಿನಿಮಾದಲ್ಲಿ ನನಗೆ ಎಷ್ಟು ನನಗೆ ಸಪೋರ್ಟ್ ಮಾಡಿದ್ರೆ, ನಾವು ಕೂಡ ಪೇಮೆಂಟ್ ಗೆ ಅವ್ರು ಏನಿಲ್ಲ, ಆದ್ರೂ ನನಗೆ ಹೊಸ ಅಂತ ಹೇಳಿ ಸಿಕ್ಕಾಪಟ್ಟೆ ಚೆನ್ನಾಗಿ ನನಗೆ ಸಿನಿಮಾ ಮಾಡ್ಕೊಟ್ರು. ಯಶವಂತ್ ಭೂಪತಿ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಮ್ಯೂಸಿಕ್ ನನಗೆ ಸಿನಿಮಾ ಮಾಡ್ಕೊಟ್ಟಿದ್ದಾರೆ. ಅದಾದ್ಮೇಲೆ ಟೆಕ್ನಿಷಿಯನ್ ಇವರು ಸಾಮ್ರಾಟ್ ನಾಗರಾಜ್ ಅಂತ ಹೇಳಿ ಕ್ಯಾಮ್ರಾಮನ್ ಅವ್ರು ಬರ್ಬೇಕಾಯ್ತು, ಬಂದಿಲ್ಲ. ಸ್ಟಾರ್ ಆಗಿ ಡ್ಯಾನ್ಸ್ ಮಾಸ್ಟರ್ ಅವರು ಬರೋಕ್ಕಾಗಿಲ್ಲ. ಎಲ್ಲರೂ ನನಗೆ ತುಂಬಾ ಟೆಕ್ನಿಷಿಯನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ನಾವು ಪೇಮೆಂಟ್ ಗೆ ಯಾರು ಮಾಡಲ್ಲ ಅಂತದ್ರಲ್ಲಿ ನಮ್ಮ ಪೇಮೆಂಟ್ ಗೆ ಎಲ್ಲ ಒಪ್ಕೊಂಡು ನೀಟಾಗಿ ಮಾಡ ಮಾಡ್ಕೊಟ್ರು. ಯಾಕಂದ್ರೆ ನಾವು ಸಿದ್ದೇಶ್ವರ ನಮ್ಮ ಸಿದ್ದಪ್ಪನ ದೇವರ ಹೆಸರು ಹೇಳ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಸಿನಿಮಾದಲ್ಲಿ ಈಗಿನ ಹುಡುಗರಿಗೆ ಏನ್ ಬೇಕೋ ಕಾಮಿಡಿ ಫಸ್ಟ್ ಆಫ್ ಅಂದ್ಬಿಟ್ಟು ಸಿನಿಮಾದಲ್ಲಿ ಕಾಮಿಡಿ ಇದೆ. ಅಂದ್ರೆ ನಾವು ಎಂಟರ್ಟೈನ್ಮೆಂಟ್ ಕೊಡ್ಬೇಕು. ಈಗ ಸುಮ್ನೆ ನಾವೇನೋ ಮಾಡಿದ್ರೆ ಜನ ಏ ಅಂತ ಅಂತಂತಾರ ಅಂತ ಹೇಳಿ ಕಾಮಿಡಿ ಕೊಡ್ಬೇಕಂತ ಹೇಳಿ ಫಸ್ಟ್ ಹಾಫ್ ನ್ಯಾಚುರಲ್ ಕಾಮಿಡಿ, ನಮ್ ನಮ್ಮ ಮಧ್ಯೆ ಏನ್ ಮಾತಾಡ್ತೀವ ಅದನ್ನ ನ್ಯಾಚುರಲ್ ಕಾಮಿಡಿ ಕೊಟ್ಟಿದ್ದೀನಿ. ಸೆಕೆಂಡ್ ಹಾಫ್ ಅಂದ್ಬಿಟ್ಟು ಒಂದ್ ಸ್ವಲ್ಪ ಆಕ್ಷನ್ ಥ್ರಿಲ್ಲರ್ ಇರುತ್ತೆ. ಹಾಗಾಗಿ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಇಷ್ಟಪಟ್ಟಿನಿ. ಏನ್ ಹಳ್ಳಿ ಹುಡುಗರು ನಾವು ಒಂದು ಸಿನಿಮಾ ಮಾಡ್ಬೇಕಂತ ಹೇಳಿ ಮಾಡಿದೀವಿ. ದಯವಿಟ್ಟು ಈ ಸಿನಿಮಾನ ಎಲ್ಲರೂ ನೋಡಿ ಆಸ್ವಾದಿಸಿ ಅಂತ ಕೇಳ್ತೀನಿ. ಮುಂದೆ ನಾನು ಮತ್ತೆ ಇನ್ನೊಂದು ಸಿನಿಮಾ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದೀವಿ, ಅದಕ್ಕೂ ನೀವು ಸಹಕಾರ ಕೊಡ್ಬೇಕಂತ ನಾನು ಎರಡು ಮಾತನ್ನು ಮುಗಿಸ್ತೀನಿ ಮುಗಿಸ್ತಾ ಇದ್ದೀನಿ. ನನ್ನ ನಾನು ಬೆಂಗಳೂರಲ್ಲಿ ಇರೋದು ನಮ್ಮ ಇವ್ರ ಜೊತೆ ವೆಂಕಟ್ ಗೌಡ್ರು ಅಂತೇಳಿ, ಇವ್ರ ಜೊತೆಗೆ ನಾನು ನಾಲ್ಕು ವರ್ಷ ರನ್ನಿಂಗ್ ಇದೆ, ಐದು ವರ್ಷ ರನ್ನಿಂಗ್. ಅವರೇ ಈ ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಈ ಸುಮಾರು ಒಂದು ಎಂಬತ್ ಎಂಬತ್ತೈದನೇ ಸಿನಿಮಾ ಇರ್ಬೋದು. ಆ, ನಮ್ಮ ಬಾಸ್ ವೆಂಕಟ್ ಗೌಡ್ರು ಅಂತೇಳಿ ಅವ್ರು ಈಗೂ ನಾನು ಪ್ರೆಸೆಂಟ್ ಬೆಂಗಳೂರಲ್ಲಿ ಅವ್ರ ಆಫೀಸಲ್ಲಿ ಇರೋದು, ಅವ್ರ ಜೊತೆಗೆ ಇರೋದು. ಅವರು ಕೂಡ ಇಲ್ಲಿಗೆ ಬೆಂಗಳೂರಿಂದ ಇಲ್ಲಿ ಬಂದಿದ್ದಾರೆ. ಅವರಿಗೆ ಮತ್ತೆ ನಮ್ಮ ಆಪಲ್ ಕಟ್ ಸಿನಿಮಾ ಹೋದವರ ರಿಲೀಸ್ ಆಯ್ತು. ಮೇಡಮ್ ಡೈರೆಕ್ಟ್ ಸಿಂಧುಗೌಡ ಅವರು ನಮಸ್ತೆ, ಅಲ್ಲಿಂದ ಬಂದಿರ, thank you. ಆಮೇಲೆ ಅದೇ ಆಪಲ್ ಕಟ್ ಸಿನಿಮಾದ ಹೀರೋ ಸೂರ್ಯಣ್ಣ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ನಾನು ಯಾರ್ಯಾರ ಹೆಸರು ಏನೋ ಮಾಡ್ತಿದ್ರೆ ಎಲ್ಲರಿಗೂ ಕ್ಷಮೆ ಇರಲಿ. ಎಲ್ರಿಗೂ ನಾನು ಯಾರು ಬಂದಿರೋ ಎಲ್ಲ ಕಾರ್ಯಕ್ರಮಕ್ಕೂ ಧನ್ಯವಾದ ಹೇಳ್ತಿದ್ದೀನಿ. ಪ್ಲಸ್ ಪ್ರೆಸ್ನವ್ರಿಗೆ ಎಲ್ಲರಿಗೂ thanks.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆ, ಚಲನಚಿತ್ರ ಅಭಿಮಾನಿಗಳಿಗೆ ವಂದಿಸುತ್ತಾ, ನನ್ನ ಹೆಸರು ಮಂಜುನಾಥ್ ಎಸ್ ಪಿ ಅಂತ, ಅಂಚಿನ ಸಿದ್ದಾಪುರ.
ಈ ಚಿತ್ರ ಚಿತ್ರರಂಗಕ್ಕೆ ಪದ ಮೊದಲನೆಯದಾಗಿ ನಾನು ಈ ಚಿತ್ರದಲ್ಲಿ ಪಾದಾರ್ಪಣೆ ಮಾಡಿರ್ತಕ್ಕಂಥದ್ದು ಚಲನಚಿತ್ರ ರಂಗಕ್ಕೆ. ನಿರ್ಮಾಪಕನಾಗಿ ಈ ಚಿತ್ರದಲ್ಲಿ ನಾನು ಮತ್ತೆ ಒಂದ್ ಸ್ವಲ್ಪ ಒಂದು ಸಣ್ಣ ರೋಲ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟರ್. ಹಾಗೆ ಚಿತ್ರರಂಗ ನಮ್ಗೇನು ವಸ್ತು, ಬಹಳ ವಸ್ತು. ಚಿತ್ರರಂಗ ಏನು ಅಂತ ನಮ್ಗೇನು ಗೊತ್ತಿಲ್ಲ. ಇದೆಲ್ಲ ಕಾಂಟ್ರಿಬ್ಯೂಷನ್ ಈ ಚಿತ್ರ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ನಮ್ಮ ಡೈರೆಕ್ಟರ್ ಆಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರೇ ಕಾರಣ. ಆಮೇಲೆ ಮೇನ್ ಆಗಿ ಈ ಚಿತ್ರ ನಿರ್ಮಾಣ ಆಗ್ಬೇಕಾದ್ರೆ ಬಹಳ ಎಡರು ತೊಡರುಗಳು ಬಹಳ ಬಂದ್ವು. ಇವೆಲ್ಲವನ್ನೂ ಸಹ ನಿಭಾಯಿಸ್ಕೊಂಡು ಈ ಹಂತಕ್ಕೆ ಬಂದಿದೆ ಅಂದ್ರೆ ಆ, ನಮ್ಮೆಲ್ಲರ ಶ್ರಮದ ಜೊತೆಗೆ ಅವನ ಪರಿಶ್ರಮ ತುಂಬಾನೇ ಎಫೆಕ್ಟ್ ಕೊಟ್ಟಿದೆ ಅಂತ ನನ್ನ ಭಾವನೆ. ಅದೇ ರೀತಿ ಅವನ ಜೊತೆಯಾಗಿ ಸುನಿಲ್ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತೆ ಹರೀಶ್ ಗೌಡ್ರು ಅಂತ ಅವರು ಸಹ ಈ ಚಿತ್ರಕ್ಕೆ ತುಂಬಾ ಸಹಕಾರವನ್ನ ಕೊಟ್ರು. ಚಿತ್ರ ಬಹಳ ಚೆನ್ನಾಗಿ ಬಂದಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಇವೆಲ್ಲರ ಜೊತೆಗೆ ಎಡಿಟಿಂಗ್, ಈ ಚಿತ್ರ ಏನೋ ಚಿತ್ರ ಎಲ್ಲ ಮುಗೀತು, ಚಿತ್ರ ಎಲ್ಲ ಮುಗಿದಾದ್ಮೇಲೆ ಎಡಿಟಿಂಗ್ ಅಲ್ಲಿ ನಮ್ಮ ಮಲ್ಲಿ ಅಂತವರು ತುಂಬಾ, ನಾನು ಸುಮಾರು ಸತಿ ಅವ್ರ ಹತ್ರ ಮಾತಾಡಿದ್ದೀನಿ, ಅವರ ಶ್ರಮ ಬಹಳ ಮೆಚ್ಚಬೇಕಾಗಿರ್ತಕ್ಕಂಥದ್ದು, ತುಂಬಾ ಶ್ರಮ ಪಟ್ಟಿದ್ದಾರೆ. ಹಾಗೆ ನಮ್ಮ ಈ ಚಿತ್ರಕ್ಕೆ ಆ, ಸಂಗೀತವನ್ನು ನೀಡಿರ್ತಕ್ಕಂಥ ನಮ್ಮ ಯಶವಂತ್ ಭೂಪತಿ ಅವರು, ನಿಜವಾಗ್ಲೂ ನಾನು ಅವ್ರ ಆಫೀಸಿಗೆ ಹೋಗಿದ್ದೆ. ಅವ್ರ ಆಫೀಸಲ್ಲಿ ನಾನು ಒಂದ್ ಒಂದ್ ದಿವಸ ಇದ್ದು ಅವರ ಶೂಟಿಂಗ್ ಇದನ್ನೆಲ್ಲ ನೋಡ್ಕೊಂಡು, ರೆಕಾರ್ಡಿಂಗ್ ಎಲ್ಲ ನೋಡ್ಕೊಂಡ್ರೆ ತುಂಬಾ ಶ್ರಮ ಪಟ್ಟು ಈ ಸಾಂಗ್ ಅನ್ನ ಮಾಡಿದ್ದಾರೆ. ಆ, ತುಂಬಾ thanks sir Yashwant sir, ಬಹಳ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ನಮ್ಮ ತಂದೆ ತಾಯಿಗಳು, ಗುರು ಹಿರಿಯರು ಮಾಡಿರ್ತಕ್ಕ ಮಾಡಿರ್ತಕ್ಕಂತಹ ಪುಣ್ಯದ ಫಲದಿಂದ ನಾವು ಈ ಶ್ರಮಕ್ಕೆ ಬಂದಿದ್ದೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಈ ಚಿತ್ರತಂಡಕ್ಕೆ ಬೇಕು. ಈ ಚಿತ್ರದ ಆ ಇನ್ನು ಯಶಸ್ಸನ್ನ ಗೊಳಿಸ್ಬೇಕು. ಆಮೇಲೆ ಈ Danam sir, especially Danam sir ಬಗ್ಗೆ ಹೇಳಲೇಬೇಕು ನಾನು. ಬಹಳ ಶ್ರಮ ಪಟ್ಟಿದ್ದಾರೆ, ನಮಗೆ ಬಹಳ ಸಹಕಾರವನ್ನ ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ಚಿತ್ರವನ್ನ ನೋಡ್ಬೇಕು, ನೀವು ನೋಡಿ ಅರಸಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ, ಮಾಧ್ಯಮ ಮಿತ್ರರಿಗೂ ಸಹ ನಾನು ಹೇಳೋದಿಷ್ಟೇ, ಹೊಸ ಹೊಸಬರಿಗೆ ಬಂದಿದ್ದೀವಿ ಈ ಚಿತ್ರರಂಗಕ್ಕೆ. ಈ ಚಿತ್ರರಂಗದಲ್ಲಿ ಇನ್ನು ನಾವಿನ್ನು ಅಂಬೆಗಾಲನ್ನ ಇಡ್ತಾ ಇದ್ದೀವಿ. ದಯಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಅರಸಿ ಆಶೀರ್ವದಿಸಬೇಕಾಗಿ ಮಾಧ್ಯಮಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಆಯ್ತು, ಇಷ್ಟು.
ಇನ್ನೊಬ್ರು ಇಲ್ಲ, ಇನ್ನೊಬ್ರು ಪ್ರೊಡ್ಯೂಸರ್.
ಎಲ್ರಿಗೂ ನಮಸ್ಕಾರ. ನಾನು basically actually I T ಅಲ್ಲಿ ವರ್ಕ್ ಮಾಡ್ತಾ ಇರೋದು. ಓಕೆ, ನಾನು ಈ ಮೂವಿ ಮಾಡಿರೋ intentionally there is no making the money, okay, only for my friendship, that's all only. Okay, ಈ ಫ್ರೆಂಡ್ಶಿಪ್ಗೋಸ್ಕರನೇ ಮಾಡಿರೋದು. ಇಲ್ಲಿವರೆಗೂ ನಾನು ಕಥೆನೂ ಕೇಳಿಲ್ಲ, ಯಾವುದೇ ರೀತಿ ಇಲ್ಲ. ಏನೋ ಫ್ರೆಂಡಿಗೆ ಒಂದು ಸಪೋರ್ಟ್ ಮಾಡ್ಬೇಕು, ಯಾಕಂದ್ರೆ ಹುಟ್ಟಾಗ್ಲಿಂದನೂ ಜೊತೆಗಿರೋದು, ಅದಕ್ಕೋಸ್ಕರ ಈ ಮೂವಿ ಮಾಡಿರೋದು. ಎಲ್ಲ ನಿಮ್ಮ ಆ, ಆಶೀರ್ವಾದ ಇರ್ಬೇಕಂತ ಕೇಳ್ಕೊಂಡಿದ್ದೀನಿ.
ಮಾತಾಡಿ ಮಾತಾಡಿ. ರಾಮಣ್ಣ ಮಾತಾಡಿ, ಸೀನಿಯರ್ ಇದ್ದಾರೆ. ರಮಣ ಸರ್ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಿವಮೊಗ್ಗ ರಾಮಣ್ಣ ಅಂತ. ನಾನು ಕಿರುತೆರೆ ಮತ್ತು ಬೆಳ್ಳಿತೆರೆಯ ಪೋಷಕ ಕಲಾವಿದ. ಮೊಟ್ಟ ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಪತ್ರಕರ್ತರಿಗೆ ಮೊದಲು ನಮಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ನಾನು ಬಯಸ್ತೇನೆ.
ಅವ್ರು ಮಾತಾಡೋದು.
ಉದಯ ಸೂರ್ಯ, ನಮ್ಮ ಪ್ರಕಾಶ ಹೇಳ್ದ, ಈ ತರ ಒಂದು ಸಿನಿಮಾ ಮಾಡ್ತಿದ್ದೀನಿ, ಈ ಚಿತ್ರದಲ್ಲಿ ನಿಮ್ಗೊಂದು ಅವಕಾಶ ಇದೆ, ಒಂದು ಪಾತ್ರ ಇದೆ, ಮಾಡಿ ಅಂತ ಹೇಳ್ದ. ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳಿ ಬಂದು ಇದೇ ಹಂಚಿನ ಸಿದ್ದಾಪುರದಲ್ಲೇ ಬಂದು ನಾನು ಪಾತ್ರವನ್ನು ಮಾಡಿಕೊಟ್ಟೆ. ಬೆಂಗಳೂರಿಂದ ಇಲ್ಲಿ ಬಂದು ಜೊತೆ ಜೊತೆಗೆ ಅವನ ನಿರ್ದೇಶನದ ಗೈದು ಒಂದು ಅವನ ನಿರ್ದೇಶನದ ಸ್ಟೈಲೇ ಒಂಥರ ಚೆನ್ನಾಗಿತ್ತು. ಯಾಕೆಂದ್ರೆ ಇವತ್ತಿನ ಯೂತ್ಸ್ಗಳೇ ಕನ್ನಡ ಚಿತ್ರರಂಗದಲ್ಲಿ ಗೆಲ್ತಾ ಇರೋದು. ಅದೇ ರೀತಿ ನಮ್ಮ ಹಂಚಿನ ಸಿದ್ದಾಪುರದ ನಿರ್ದೇಶಕ ಪ್ರಕಾಶ್ ಈ ಚಿತ್ರದ ಮುಖಾಂತರ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನದೊಟ್ಟಿಗೆ ಒಂದು ಪ್ರಮುಖ ಪಾತ್ರದಲ್ಲೂ ಕೂಡ ಅಭಿನಯಿಸಿದ್ದಾನೆ. ಅವನಿಗೆ ಒಳ್ಳೇದಾಗ್ಲಿ. ಹಾಗೂ ಈ ಚಿತ್ರದಲ್ಲಿ ಅಭಿನಯಿಸಲು ಅವಕಾಶ ಮಾಡಿಕೊಟ್ಟಂತ ಈ ಚಿತ್ರದ ನಿರ್ಮಾಪಕರಿಗೂ ಮತ್ತು ನಿರ್ದೇಶಕರಿಗೂ ಅಭಿನಂದನೆಗಳು. Thank you, thank you very much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತ್ರಿವೇಣಿ ಅಂತ, ಶಿವಮೊಗ್ಗದಿಂದ ಬಂದಿರೋದು. ಇದು ನನ್ನ ಮೊದಲನೇ ಚಿತ್ರ. ನಾನು ತುಂಬಾ ಕೋಪ ಮಾಡ್ಕೊಂತೀನಿ, ಆದ್ರೆ ಪ್ರೊಡಕ್ಷನ್ ಟೀಮ್ ಇಂದ ಹಿಡಿದು ಉದಯ ಸೂರ್ಯ ತಂಡದವರೆಲ್ಲ ನನ್ನ ಕೋಪ ತಡ್ಕೊಂಡು ತುಂಬಾ ಸಪೋರ್ಟ್ ಮಾಡಿದ್ರು. ಆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದ. ಈ ಉದಯ ಸೂರ್ಯ ಚಿತ್ರ ಎಲ್ಲಾ ಕಡೆ ಉದಯವಾಗ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.
ಮಾಡ್ಕೊಂಡಿದ್ದಾರೆ, ಫ್ರೆಂಡ್ಶಿಪ್ ಬಗ್ಗೆ ಕತೆ ಮಾಡ್ಕೊಂಡಿದ್ದಾರೆ. ಕತೆ ತುಂಬಾ ಚೆನ್ನಾಗಿರೋದ್ರಿಂದ ಸಾಂಗ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಹಾಡು ಮೆಹಬೂಬ್ ಅವರು ಹಾಡಿದ್ದಾರೆ, ಇನ್ನೊಂದು ಸುನೀಲ್ ಅವರು ಹಾಡಿದ್ದಾರೆ, ಮತ್ತೆ ಮೇಘನಾ ಹಳಿಯಾಳ್ ಅವರು ಹಾಡಿದ್ದಾರೆ ಇನ್ನೊಂದು ಸಾಂಗ್. ಐದು ಹಾಡುಗಳು ತುಂಬಾ ಚೆನ್ನಾಗಿ ಬಂದಿದೆ. ಈ ಫಿಲಂ ತುಂಬಾ ಚೆನ್ನಾಗಿ ಓಡ್ಲಿ, ಮತ್ತೆ ನೀವೆಲ್ಲ ಆಶೀರ್ವಾದ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಸೂರ್ಯ ಅಂತ, ಆಪಲ್ ಕಟ್ ಸಿನಿಮಾದ ನಾಯಕ ನಟ. ಇಲ್ಲಿಗೆ ಬರಕ್ಕೆ ಕಾರಣ ಅಂದ್ರೆ ಸಿನಿಮಾಗಿರೋ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಬೆಂಗಳೂರಿಂದ ಇಲ್ಲಿ ಏನಕ್ಕೆ ಬಂದಿದೀವಿ ಅಂದ್ರೆ ಸಿನಿಮಾ ಮೇಲೆ ಇರೋ ಪ್ರೀತಿ, ಪ್ರಕಾಶ್ ಅವ್ರ ಮೇಲೆ ಇರೋ ಪ್ರೀತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನ್ನ ಸಿನಿಮಾನು ವೆಂಕಟ್ ಗೌಡ್ರು ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಸರ್ ಬನ್ನಿ, ಹೊಸ ಕಲಾವಿದ ಸಪೋರ್ಟ್ ಮಾಡೋಣ ಅಂತ ಹೇಳಿದ್ರು ಗೌಡ್ರು. ಹಾಗಾಗಿ ಇಲ್ಲಿ ಬಂದಿದೀವಿ. ಹೊಸಬ್ರು ಬರ್ಬೇಕು, ಯಾಕೆಂತ ಹೇಳಿದ್ರೆ ಮಲಯಾಳಂನಲ್ಲಿ ಕಂಟೆಂಟ್ ಸಿನಿಮಾಗನ ಅಕ್ಸೆಪ್ಟ್ ಮಾಡ್ತಾ ಇದಾರೆ. ನಮ್ ಕನ್ನಡದಲ್ಲಿ ಯಾಕೆ ಅಕ್ಸೆಪ್ಟ್ ಮಾಡ್ತಾ ಇಲ್ಲ, ಯಾಕೆ ರೀಚ್ ಆಗ್ತಾ ಇಲ್ಲ? ಮಾಧ್ಯಮದವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದಾರೆ ಹೊಸ ಕಲಾವಿದರಿಗೆ, ಬಟ್ ನಮ್ ಜನ ಥಿಯೇಟರ್ ಬರ್ತಾ ಇಲ್ಲ. ಹಾಗಾಗಿ ಉದಯ ಸೂರ್ಯ ಚಿತ್ರದ ಮುಖಾಂತರ ಕೇಳ್ಕೊಳ್ಳೋದೇನಂದ್ರೆ, ಪ್ರತಿಯೊಬ್ರು ಥಿಯೇಟರ್ ಬಂದ್ ಸಿನಿಮಾ ನೋಡಿ, ಮೊಬೈಲ್ ಅಲ್ಲಿ ನೋಡಿ, ನೀವು ಓ ಟಿ ಟಿ ಬಂದ್ಮೇಲೆ ನೋಡಿ ದಯವಿಟ್ಟು.
ಥಿಯೇಟರ್ ಬಂದು ಸಿನಿಮಾ ನೋಡಿ ಹೊಸ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀವಿ. ಯಾಕೆಂತ ಹೇಳಿದ್ರೆ ಕಂಟೆಂಟ್ ಸಿನಿಮಾನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಶಾಕಾರಿ ಆಗಿರ್ಬೋದು, ಬ್ಲಿಂಕ್ ಆಗಿರ್ಬೋದು, ನಮ್ಮ ಆಪಲ್ ಕಟ್ ಸಿನಿಮಾ ಆಗಿರ್ಬೋದು, ಎಲ್ಲಾ ಸಿನಿಮಾಗೂ ಎಂಕರೇಜ್ ಮಾಡ್ತಾ ಇದ್ದಾರೆ. ಹಾಗೆ ಹೊಸ ಕಲಾವಿದರು ಬರ್ಬೇಕು. ಯಾಕೆಂತ ಹೇಳಿದ್ರೆ ಕನ್ನಡದಲ್ಲಿ ಸ್ಟಾರ್ಗಳಿಲ್ಲ ಅಂತ ಹೇಳ್ತಾರೆ. ಕಂಟೆಂಟ್ ಸಿನಿಮಾ ಬಂದಾಗ ಅಕ್ಸೆಪ್ಟ್ ಮಾಡ್ಬೇಕು. ಹಾಗಾಗಿ ಸಿನಿಮಾ ಒಳಗಡೆ ಬಂದಾಗ್ಲೇ ಗೊತ್ತಾಗೋದು ಏನಿದೆ ಏನಿಲ್ಲ ಅಂತ. ಹಾಗಾಗಿ ನಿಮ್ಮ ಊರಿನ ಹುಡುಗ ಪ್ರಕಾಶ ಅವ್ರಿಗೆ ಸಪೋರ್ಟ್ ಮಾಡಿ ಒಳ್ಳೇದಾಗ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ. Thank you so much.
ನಮಸ್ತೆ ನಿಮ್ಗೆಲ್ರಿಗೂ thank you so much. Prakash ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ನೀವೆಲ್ಲರೂ ಬಂದಿದ್ದೀರಾ ಇಲ್ಲಿ. ಅಂಡ್ ನಾನು ಕೂಡ ಅಷ್ಟೇ, ನನ್ನ ಸಿನಿಮಾ ಆಪಲ್ ಕಟ್ ವೆಂಕಟ್ ಗೌಡ ಅವರೇ ಡಿಸ್ಟ್ರಿಬ್ಯೂಟ್ ಮಾಡಿರೋದು. ಅಂಡ್ ನಾವಿಲ್ಲಿ ಬಂದಿರೋದು ಬ್ಯಾಂಗ್ಳೂರಿಂದ ಇಲ್ಲಿ ಬಂದಿದ್ದೀವಿ ಅಂದ್ರೆ ಸಿನಿಮಾಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿರೋದು. ಅಂಡ್ ಪ್ರಕಾಶ್ ಅವರೇ, ದಯವಿಟ್ಟು ಆ, ನೀವು ಆ, ತುಂಬಾ ಕುಗ್ಗಕ್ ಹೋಗ್ಬೇಡಿ. ಅಂಡ್ ಹೊಸಬ್ರನ್ನ ಖಂಡಿತ ಬೆಳೆಸ್ತಾರೆ, ಅಂಡ್ ನಿಮ್ಮ ಜನ ಖಂಡಿತವಾಗ್ಲೂ ಬೆಳೆಸ್ತಾರೆ. ಇದು ನಿಮ್ಮ ಹೊಸ ಪ್ರಯತ್ನ. ಅಂಡ್ ಆಕ್ಚುಲಿ ಹೊಸದಾಗಿ ನಾವ್ ಏನಾದ್ರೂ ಒಂದ್ ಮಾಡಿದಾಗ ಕೇಳ್ಕೊಂಡಾಗ ನಮ್ಮವ್ರು ನಮ್ ಖಂಡಿತವಾಗ್ಲೂ ಬೆಳೆಸ್ತಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಟ್ರೇಲರ್, ಟೀಸರ್ ಎಲ್ಲ ನೋಡಿದೀನಿ. And all the best Prakash ಅವರೇ. Wish you all the very best.
ಪ್ರಕಾಶನ್ಗೋಸ್ಕರ ಇಲ್ಲಿ ಬಂದಿದ್ದೀವಿ ಅಂದ್ರೆ ಒಂದು ಒಂದೊಳ್ಳೆ ಲೋಕಾಲಿಟಿಗೆ ಇಷ್ಟ ಆಗಂತ ಒಂದ್ ಒಳ್ಳೆ ಸಿನಿಮಾ ಮಾಡಿದ್ದಾನೆ ಪ್ರಕಾಶ್. ಯಾಕಂದ್ರೆ ನೋಡಿ, ಇಲ್ಲಿ ನನ್ನ ಪಕ್ಕದಲ್ಲಿ ಥಿಯೇಟರ್ ಓನರ್ ಕೂತಿದ್ದಾರೆ, ಅವ್ರು ಹೇಳ್ತಾರೆ, ಸರ್ ನಮ್ಗೆ ಲೋಕಲ್ ಜನಕ್ಕೆ ತುಂಬಾ ಇಷ್ಟ ಆಗಂತ ಸಿನಿಮಾ ಮಾಡೋಣ ಸರ್ ಡೈರೆಕ್ಟರ್ ಅಂತ. ಅಷ್ಟೇ ಬೇಕಾಗಿರೋದಲ್ವಾ ಜನಕ್ಕೆ? ಫಸ್ಟ್ ಲೋಕಲ್ ರೀಚ್ ಆದ್ರೆ ಇಲ್ಲಿಂದ ಅಲ್ಲಿಗೆ ಅಂತಾರೆ ಅಲ್ವಾ? ಸೊ ಅಂದ್ರೆ ಒಂದು ಆಡಿಯನ್ಸ್ ನ ಫಸ್ಟ್ ಇಂಪ್ಯಾಕ್ಟ್ ಮಾಡೋದು ಬಂದು, ಒಂದು ಆಡಿಯನ್ಸ್ ನ ಇಂಪ್ಯಾಕ್ಟ್ ಮಾಡ್ಬೇಕಾಗಿರೋದು ಫಸ್ಟ್ ಥಿಯೇಟರ್ ಓನರ್ ನ. ಥಿಯೇಟರ್ ಓನರ್ ಸಿನಿಮಾನ ಇಷ್ಟಪಡ್ತಾರೆ ಅಂದ್ರೆ ಸಿನಿಮಾ ನಿಜವಾಗ್ಲೂ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ. ಯಾಕಂದ್ರೆ ಆ ಸಿನಿಮಾ ತರೋದಕ್ಕೂ ಮುಂಚೆ ಥಿಯೇಟರ್ ಓನರ್ ಮೂರ್ ಸಲ ಯೋಚನೆ ಮಾಡಿ ಒಂದು ಸಿನಿಮಾ ತಂದಿರ್ತಾರೆ. ಸೊ ಅಲ್ಲಿ ಪ್ರಕಾಶ ಗೆದ್ದಿದ್ದಾನೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಥಿಯೇಟರ್ ಓನರ್ ನ ಮನ್ಸನ್ನ ಗೆಲ್ಸೋದಿದೆಯಲ್ಲ, ಅದು ತುಂಬಾ ಕಷ್ಟದ ವಿಷಯ. ಅದ್ರಲ್ಲಿ ಪ್ರಕಾಶ ಗೆದ್ದಿದ್ದಾನೆ. ಸೊ ಒಳ್ಳೇದಾಗ್ಲಿ ಪ್ರಕಾಶ. ಆಮೇಲೆ ಪ್ರಕಾಶ್ ನನ್ನ ಜೊತೆ ನಾಲ್ಕೈದು ವರ್ಷದಿಂದ ಇದ್ದಾನೆ. ಅವನು ಬೇಸಿಕಲಿ ಶಶಾಂಕ್ ರಾಜ್ ಅವ್ರ ಜೊತೆ, ಅವರು ಒಳ್ಳೆ ಡೈರೆಕ್ಟರ್, ಅವ್ರ ಜೊತೆ ಇವರು ಪ್ರಕಾಶ್ ಅವರು ವರ್ಕ್ ಮಾಡಿದ್ರು. ನಮ್ದು ಇನ್ನೊಂದು ಸಿನಿಮಾ ನಾಚೆ ಅಂತ ಹೇಳಿ ಒಂದು ಪ್ರೊಡಕ್ಷನ್ ಅಲ್ಲಿ ಅವರು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ರು. ಸೊ ಹಂಗಾಗಿ ನಮ್ ಸ್ನೇಹ ಹಂಗೆ. ಆಮೇಲೆ ಅವ್ನು ತುಂಬಾ ಒಳ್ಳೆ ಹುಡುಗ ಪ್ರಕಾಶ್, ಆ, ತುಂಬಾ ಒಳ್ಳೆ ಹೃದಯವಂತ. ಆಮೇಲೆ ಅವ್ನ ಮನ್ಸಲ್ಲಿ ಕಲ್ಮಶ ಇಲ್ಲ. ಆ ಯಾರಿಗೇನು ಕೆಟ್ಟದ್ ಮಾಡ್ಬೇಕು, ಯಾರನ್ನ ಕೆಟ್ಟದಾಗಿ ನೋಡ್ಬೇಕು, ಆ ಥರದ್ದಿಲ್ಲ ಅವನ್ಗೆ. Is very clean, ಅಂದ್ರೆ ತುಂಬಾ ಒಳ್ಳೆ ಹುಡುಗ. ಅದಕ್ಕೆ ನಾನು ಇವತ್ತು ಅವನಿಗೋಸ್ಕರ ಬಂದಿದ್ದೀನಿ. ಇದು ಸಿನಿಮಾ ಬಂದು ರಿಲೀಸು ಒಂದು ನಲವತ್ತೈದರಿಂದ ಐವತ್ತು ಸೆಂಟರ್ ಅಂತ ಅನ್ಕೊಂಡಿದೀವಿ ಸರ್. ಮೇಜರ್ ಕಾನ್ಸಂಟ್ರೇಷನ್ ಬಂದು ವಿಲೇಜಸ್ ಈ ತರದೇ ಕಾನ್ಸಂಟ್ರೇಷನ್ ಮಾಡಿದೀವಿ. ಯಾಕಂದ್ರೆ ಈ ಸಿನಿಮಾನ ರೀಚ್ ಮಾಡ್ಸೋದಕ್ಕೆ ನಮ್ಗೆ ಲೋಕಾಲಿಟಿನೇ ಬೇಕು. ಸೊ ಹಂಗಾಗಿ ನಾವು ಅದನ್ನ ಪ್ಲಾನ್ ಮಾಡಿದೀವಿ. ಇಂಟರ್ ಕರ್ನಾಟಕ ರಿಲೀಸ್ ಮಾಡ್ತಾ ಇದೀವಿ ಸರ್. ಇಪ್ಪತ್ತೈದನೇ ತಾರೀಕು ಏಪ್ರಿಲ್ ರಿಲೀಸ್ ಮಾಡ್ತಾ ಇದೀವಿ.
ಮೇಜರ್ ಆಗಿ ಹೇಳ್ಬೇಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಂಗೆ ನಿಜವಾಗ್ಲೂ ನಿಮ್ ಕೆಲಸ ಇಷ್ಟ ಆಯ್ತು ಸರ್, ನಿಜವಾಗ್ಲೂ ಆಸ್ ಎ ಡಿಸ್ಟ್ರಿಬ್ಯೂಟರ್. ಯಾಕೆಂದ್ರೆ ಅವನು ಸ್ಕ್ರಾಚ್ ವರ್ಕ್ ಇಂದ ನಂಗೆ ತೋರಿಸ್ತಾ ಇದ್ದಾನೆ ನಿಮ್ದು ಕೆಲಸ. ನಿಜವಾಗ್ಲೂ ವ್ಯಾಟ್ಸಪ್ ನಿಮ್ ಕೆಲಸ ತುಂಬಾ ಚೆನ್ನಾಗಿದೆ. ಆಮೇಲೆ ಅವ್ನ ಪೇಷನ್ಸ್ ನೀವು ತಡೆದಿದ್ದೀರಾ ಸರ್, ಅದಕ್ಕೂ thanks. ಆಮೇಲೆ ಪ್ರೊಡ್ಯೂಸರ್ಸ್ ಕೂಡ ಅಷ್ಟೇ, ಅವ್ರು ಹೇಳೋದು ಇವ್ರು ಹೇಳಿದ್ರು, ಸುನೀಲ್ ಅವ್ರು ಹೇಳ್ತಾ ಇದ್ರು, ಸಿನಿಮಾ ಬಂದ್ ದುಡ್ಡು ಬಂದಿಲ್ಲ ಅನ್ನೋ ಪರವಾಗಿಲ್ಲ ಸರ್, ಫ್ರೆಂಡ್ಶಿಪ್ ಸಿನಿಮಾ ಮಾಡಿದೀನಿ ಅಂತ. ಆ ತರ ಎಷ್ಟು ಜನ ಸಿಗ್ತಾರೆ ಸರ್ ನಮ್ಗೆ ಇಂಡಸ್ಟ್ರಿಗೆ? ಇಂಡಸ್ಟ್ರಿಗೆ ಈ ತರ ಪ್ರೊಡ್ಯೂಸರ್ಸ್ ಬೇಕು, ಉಳ್ಸ್ಕೊಳ್ಳಿ. ಉಳ್ಸ್ಕೊಳ್ಬೇಕಂದ್ರೆ ನಾವು ಸ್ವಲ್ಪ ಪ್ರಮೋಷನ್ ಮಾಡ್ಬೇಕು ಸರ್. ನಿಮ್ ಸಹಕಾರ ಎಲ್ಲ ಇರ್ಲಿ ಅಂತ ಕೇಳ್ತೀನಿ. ಆ ಮಂಜು ಸರ್, ನಿಮ್ಗೂ ಒಳ್ಳೇದಾಗ್ಲಿ. ಆ, ನೀವು ತುಂಬಾ ಸಿನಿಮಾದಲ್ಲೂ ಕೂಡ ನಾ ಆಕ್ಟ್ ಮಾಡಿದ್ರಿ, ತುಂಬಾ ಸಪೋರ್ಟ್ ಮಾಡಿದ್ರಿ. ನನ್ಗೆ ಗೊತ್ತು, ಯಾವ್ದೋ ಒಂದು ಸಿನಿಮಾ ಬೇಕಾದ್ರೆ ಸಪೋರ್ಟ್ ಬೇಕಂತ ಶಿವಮೊಗ್ಗ ರಮಣ್ಣ ಫೋನ್ ಮಾಡಿದ್ರೆ ಏನ್ ಕೆಲಸ ಬೇಕಾದ್ರೆ ಆಗುತ್ತೆ ಅನ್ನೋ ತರ ಇದಾರೆ ಅವರು. Thank you sir. ಆ ಎಲ್ಲರಿಗೂ ಒಳ್ಳೇದಾಗ್ಲಿ. Thank you. ನಮ್ ಸಿನಿಮಾ ನೋಡಿ ಹರ್ಸಿ. Thank you.
ನಮಸ್ಕಾರ ಸರ್ ಎಲ್ರಿಗೂ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಉಗ್ರವಾಗಿರ್ತಾರೆ, ಅವರನ್ನ ನಾನು ತಡೆಯೋದೆ ಪ್ರತಿಯೊಂದು ಸೀನಲ್ಲೂ ಕೂಡ ಹೋಗಿ ತಡಿತಾ ಇರ್ತೀನಿ ಅವ್ರನ್ನ, ಅದ್ ಬಿಡೋದು. ಸೊ ಒಂದ್ ಒಳ್ಳೆ ಸ್ಕ್ರೀನ್ ಚೆನ್ನಾಗಾಗಿದೆ. ಆಮೇಲೆ ಮಂಜಣ್ಣ ಸರ್, ನಿರ್ಮಾಪಕರು ಮಂಜುನಾಥ್ ಸರ್ ಮತ್ತೆ ಸುನೀಲ್ ಸರ್ ತುಂಬಾ ಸಪೋರ್ಟಿವ್ ಆಗಿದ್ರು ಸರ್. ಅದ್ರ ಜೊತೆಗೆ ನಿಷ್ಕಲ್ ಮನಸ್ಸು ಅಂತ ಹೇಳಿದ್ರು ಈಗಾಗ್ಲೇ ವೆಂಕಟಗೌಡರು ಸರ್, ನಮ್ಮ ನಿರ್ದೇಶಕರು ಪ್ರಕಾಶ್ ರಾಜ್ ಸರ್ ತುಂಬಾ ಚೆನ್ನಾಗಿ ಆ, ಪ್ರತಿಯೊಂದನ್ನು ಒಂಥರ ಪಾತ್ರಸ್ಥಂತೆ ಓಡಾಡ್ಕೊಂಡಿದ್ರು ಸರ್ ಅವರು ಸೆಟ್ ಅಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ರು. ಅದೇ ರೀತಿ ನಮ್ಮ ವೆಂಕಟ ನಮ್ಮ ಆ, ಭೂಪತಿ ಸರ್ ಅವರಂತೂ ಮ್ಯೂಸಿಕ್ ಅಲ್ಲಿ ನಾವೆಲ್ಲ ಒಟ್ಟೊಟ್ಟಿಗೆ ಹೋಗ್ತಾ ಇದ್ವಿ ಸರ್, ಎಲ್ಲ ಡಬ್ಬಿಂಗಿಗೆ ಆಗ್ಲಿ ಅಥವಾ ಮ್ಯೂಸಿಕ್ ನ ಕೇಳಕ್ಕೆ. ನನ್ನ ಒಂದು ಆಲ್ಬಮ್ ಹಾಡು ಕೂಡ ಮಾಡ್ಕೊಟ್ಟಿದ್ದಾರೆ ಸರ್ ಸರ್. ಸೊ ಹೀಗೆ ಈ ಚಿತ್ರದ ಟ್ರಾವೆಲ್ ಆಗ್ತಾ ಬಂದಂಗೆ ಕನ್ಕ್ಲೂಷನ್ ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ. ಹಾಗೂ ವೆಂಕಟಗೌಡರು ಸರ್ ಹೇಳ್ದಂಗೆ ನಾಚಿ ಚಿತ್ರದಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ ಸರ್ ನಿಮ್ ಚಿತ್ರದಲ್ಲಿ. ಹಾಗೂ ಹಿರಿಯ ರಾಮಣ್ಣ ಸರ್ಗೆ ವಂದಿಸ್ತೀನಿ, ಯಾಕೆಂದ್ರೆ ಅವರು ಸುಮಾರು ಆಪ್ಷನ್ಗಳನ್ನ ಕೊಡ್ಸಿದ್ದಾರೆ ಸರ್ ನಮಗೆ ಸಿನಿಮಾದಲ್ಲಿ ಆಕ್ಟ್ ಮಾಡ್ಲಿಕ್ಕೆ. Thank you so much sir.
ಮೂರನೇ ಸರ್ ವರ್ಣತರಂಗ ಅಂತ.
ನಮಸ್ತೆ ಎಲ್ರಿಗೂ.
ಮತ್ತೆ ಒಂದಾನೊಂದು ಕಾಲದಲ್ಲಿ ಅಟ್ಟಯ್ಯ.
ನಮ್ಮ
ಮೈಕ್ ಕೊಡು, ಮೈಕ್ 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 ನೀವೇ ಮಾಡಿದ್ದೆ ಸರ್?
ಹಾ ಸರ್, ನಾನು.
ಗಣ್ಯರಿಗೆ ಮತ್ತೊಮ್ಮೆ ಪ್ರೀತಿಯ ಅಭಿನಂದನೆಗಳು. ಹಾಗೆ ನಮ್ಮ ಮೀಡಿಯಾ ಮಿತ್ರರಿಗೂ ಸಹ ತುಂಬು ಹೃದಯದ ಅಭಿನಂದನೆಗಳು. ಅಲ್ಲಿಂದ ಇಲ್ಲಿ ತನಕ ಬಂದು ನಮ್ಮ ಸಿನಿಮಾ ಪ್ರಮೋಷನ್ಗೆ ನೀವು ನಿತ್ಯ ಕೊಡ್ತಿರ್ತಕ್ಕಂಥ ಸಪೋರ್ಟ್ಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹಾಗೆ ಬಂದಿರತಕ್ಕಂಥ ಎಲ್ಲ ಕಲಾಭಿಮಾನಿ ದೇವರುಗಳು, ದಯವಿಟ್ಟು ತಾವುಗಳು ನಿಮ್ಮ ಮನೆಯಲ್ಲಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವ್ರಿಗೆ ಎಲ್ರಿಗೂ ನಮ್ಮ ಉದಯ ಸೂರ್ಯ ಸಿನಿಮಾ ಇನ್ನೇನು ತೆರೆಗೆ ಬರ್ತಿದೆ, ದಯವಿಟ್ಟು ಒಬ್ಬೊಬ್ರು ಒಂದ್ ಐದೈದು ಜನ ಕೇಳಿದ್ರೆ ನಮ್ಗೆ ಪ್ರಮೋಷನ್ ಆಗುತ್ತಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ತುಂಬಾ ಸಿನಿಮಾಗಳಲ್ಲಿ ಅಭಿನಯಿಸಿದ್ದೇನೆ, ಆದ್ರೆ ನಮ್ಮ ಪ್ರಕಾಶ್ ಅಣ್ಣ ಅವರು ನನ್ನ ಹತ್ರದಿಂದ ನಮ್ಮ ಮೈದಳ ಹುಡುಗ ಅಂತ ಗುರುತಿಸಿ ನನ್ನ ಕರೆದ್ಬಿಟ್ಟು ಒಂದು ಅವಕಾಶ ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಎಲ್ಲಾ ಸಿನಿಮಾಗಳಲ್ಲಿ ವಿಲನ್ ಶೇಡ್ ಆಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ತಮಿಳು, ತೆಲುಗು, ಮಲಯಾಳಂ, ಆಲ್ ರೌಂಡ್ ಎನಿ ಒನ್ ಸಿನಿಮಾದಲ್ಲೂ ತುಂಬಾ ಕೆಲಸ ಮಾಡ್ತಾ ಇದೀವಿ. ನಮ್ಮ ಶಿವಮೊಗ್ಗ ಸಹ ಈಗ ತುಂಬಾ ಸಿನಿಮಾಗಳಿಗೆ ಹೆಸರುವಾಸಿ ಆಗ್ತಾ ಇದೆ, ಹಲವಾರು ಸಿನಿಮಾಗಳು ನಡೀತಾ ಇದ್ದಾವೆ. ಹಾಗೆ ಈ ಒಂದು ಉದಯ ಸೂರ್ಯ ಸಿನಿಮಾಗೆ ಒಳ್ಳೇದಾಗ್ಲಿ. ದಯವಿಟ್ಟು ತಾವುಗಳೆಲ್ಲ ಸಪೋರ್ಟ್ ಮಾಡಿ. ಯಾಕಂದ್ರೆ ನಾವು ಇಲ್ಲಿ ಲೋಕಲ್ ಅವರು, ತುಂಬಾ ದೂರದಿಂದ ಬೆಂಗಳೂರಿಂದ ಬಂದಿಲ್ಲ. ಮೈದೊಳ್ಳು, ಮಲ್ಲಾಪುರ, ಸಿದ್ದಾಪುರ, ಆನ್ವೇರಿ ಈ ಭಾಗದ ಎಲ್ಲಾ ಕಲಾವಿದರುಗಳಿದ್ದೀವಿ. ನೀವುಗಳು ಸಪೋರ್ಟ್ ಮಾಡಿದ್ರೆ ತುಂಬಾ ಎತ್ತರಕ್ಕೆ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಹಾಗೆ ನಿಮ್ಮಲ್ಲಿ ಯಾರೇ ಕಲಾವಿದರುಗಳಿದ್ರೆ ಅವ್ರಿಗೂ ಸಹ ಬೇಗ ಅವಕಾಶ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನನ್ನೆಲ್ಲ ಪ್ರೀತಿಯ ಆ ಮೀಡಿಯಾ ಮಿತ್ರರಿಗೆ ಹಾಗೂ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೂ ಪ್ರೊಡ್ಯೂಸರ್ಗಳಿಗೆ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮತ್ತೆ ಜೈ ಉದಯ ಸೂರ್ಯ.
ಹಲೋ, ಇಲ್ಲಿ ಬಂದಂತ ಎಲ್ಲ ಗ್ರಾಮಸ್ಥರಿಗೆ ವಂದಿಸುತ್ತಾ, ಆ ಈ ಸಿನಿಮಾ ನೋಡಿದ್ರೆ ನಮಗೆ ನ್ಯಾಚುರಲ್ ಆಗಿದೆ. ಒಂದ್ ನಟನೆ ಆಗ್ಲಿ, ದೃಶ್ಯ ಆಗ್ಲಿ, ಡೈಲಾಗ್ ಆಗ್ಲಿ, ಒಳ್ಳೆ ಫಸ್ಟ್ ಸಿನಿಮಾದಲ್ಲೇ. ಈಗ ತುಂಬಾ ಸಿನಿಮಾ ವಾರ ವಾರ ನಮಗೆ ಹೊಸೊಬ್ರದ್ದು ಎಂಟತ್ತು ಪಿಕ್ಚರ್ ಬರ್ತಿದಾವೆ. ಅದನ್ನ ನೋಡಿದ್ರೆ ಏನು ಒಂದ್ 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 ನಿಮಿಷನೂ ಟ್ರೈಲರ್ ನೋಡಕ್ಕಾಗಲ್ಲ, ಆ ಸಿನಿಮಾನೇ ಸ್ಕ್ರೀನ್ ಆಗಲ್ಲ ಜನ. ಇವತ್ತು ಈ ಸಿನಿಮಾ ನೀವು ಎರಡ್ ನಿಮಿಷ ಟ್ರೈಲರ್ ನೋಡಿದ್ರೆ ಫುಲ್ ಒಂದ್ ಶುರುವಿಂದ ಮುಗಿಯೋ ತನಕನು ನ್ಯಾಚುರಲ್ ಆಗಿದೆ. ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ, ಡೈರೆಕ್ಟರ್ದೇ ಆಗ್ಲಿ, ನಲ್ಲಿ ನಟನೆ ಮಾಡ್ದಂತವ್ರದ್ದು ಆಗ್ಲಿ. ನಾವು ಸಿನಿಮಾ ತಂದ್ ಹಾಕ್ತಾ ಇರ್ತೀವಿ, ನಾಲ್ಕು ಜನ ಬಂದ್ರು ಶೋ ಕೊಡ್ತೀವಿ. ಎಲ್ಲ ಸಿನಿಮಾ ನೋಡ್ಲಿ. ಇವತ್ತು ಕಲೆಯಲ್ಲಿ ನಾವು ಹಣನ ಗಳಿಸ ನೋಡೋದಲ್ಲ, ನೀವು ಅದ್ರ ಕಾರ್ಯಸಿದ್ಧಿ ಆದ್ರೆ ಹಣ ತಾನಾಗೆ ಬಂದ್ ಬರುತ್ತೆ. ಬಟ್ ಅಷ್ಟ್ ಬರೋಷ್ಟು ಶ್ರಮ ಪಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಆದ್ರೆ ಇವತ್ತು ಕಲೆ ದೇವ್ರು ಕೊಟ್ಟ ವರ ಅದು. ಆ ಇವ್ ಪ್ರಕಾಶ್ ಅವ್ರಿಗೆ ಚೆನ್ನಾಗ್ ಬಂದಿದೆ, ಮುಂದಕ್ಕಿನ್ನ ಚೆನ್ನಾಗ್ ಬೆಳಿಬೋದು ಅನ್ಸಂತ ಬೆಳೆ ಬೆಳೆಯೋ ಸಾಧ್ಯತೆ ತುಂಬಾನೇ ಕಾಣ್ತಾ ಇದೆ. ಅವ್ರ ಶ್ರಮನೂ ಇದೆ, ಇದ್ರಲ್ಲಿ ಏನಿದ್ರು ಟ್ಯಾಲೆಂಟ್ ಇದೆಯಲ್ಲ, ಅದು ಅದೇ ದೇವ್ರು ಕೊಟ್ಟಂತ ವರ, ಅದು ಮುಂದಕ್ಕೆ ಅವ್ರನ್ನ ಬೆಳೆಸ್ಬೋದು ಅಂತ ಕಾಣ್ತಾ ಇದೆ ಸರ್. ಎಲ್ಲ
ಲಿರಿಕ್ಕು ನಿಜ, ನಾನು ಅವನ ಲಿರಿಕ್ಸ್ ನಾನು ಫ್ಯಾನ್ ಸರ್. ತುಂಬಾ ಚೆನ್ನಾಗಿ ಬರೀತೀಯ ಪ್ರಕಾಶ, ಆಲ್ the best. ಒಳ್ಳೆ ಲಿರಿಕ್ ರೈಟ್ ಆಗ್ತೀಯ ನೋಡು, ಹಂಡ್ರೆಡ್ ಪರ್ಸೆಂಟ್ ಕೊಡಿಸ್ತೀನಿ. ಶ್ರಮ ಬದ್ಧತೆ ಎರಡೂ ಇರ್ಲಿ ನಿಮ್ಗೆ. Thank you sir.
ಇಲ್ಲ ಇಲ್ಲ ಇಲ್ಲ, ಅದನ್ನೇ ಅದನ್ನೇ ಹೇಳ್ತಾ ಇದ್ದೆ.
Lyrics.
ಫೋಟೋನಾ?
ಇಲ್ಲ ಇಲ್ಲ.
ಸರ್, ಹಿಂದೆ ಬಂದ್ಬಿಡಿ.